ಕಾಂತಾರ ಮಾಡಿದೆ, ಒಳ್ಳೆ ಭಯಂಕರವಾಗಿದೆ ಪಾತ್ರ. ಯಾಕಂದ್ರೆ ಅದು ಪ್ರಾಸ್ಥೆಟಿಕ್ ಮೇಕಪ್ ಎಲ್ಲ ಇದೆ, ಭಯಂಕರವಾಗಿ ಕಾಣಿಸ್ತಾ ಇದೀನಿ ಸ್ಕ್ರೀನ್ ಅಲ್ಲಿ. ರಿಷಬ್ ಶೆಟ್ಟಿ ಅವರು ತುಂಬಾ ಖುಷಿಯಾಗಿದ್ರು ನನ್ ಲುಕ್ ನೋಡಿದಾಗ. ಕಾಂತಾರ ಮೂವಿ ಅನ್ನೋಕ್ಕಿಂತ ಅದೊಂದು ಎಕ್ಸ್ಪೀರಿಯನ್ಸ್. ಆ ಸೆಟ್ ನೋಡಿ ನಾನು ಒಂದು 10 ನಿಮಿಷ ಮಾತೇ ಬರ್ಲಿಲ್ಲ.
ಪ್ರತಿಯೊಬ್ಬ ಆರ್ಟಿಸ್ಟ್ಗಳಿಗೆ ಈ ಪ್ರೊಡಕ್ಷನ್ ಹೌಸ್ ಅನ್ನೋದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತ, because ಈಗ ನೀವು ಹಿಂದೆ ಈ ಕಾಟೇರ ಆಗಿರ್ಬೋದು, ಕ್ರಾಂತಿ ಆಗಿರ್ಬೋದು, ಇದ್ರಲ್ಲೆಲ್ಲ ಆಕ್ಟ್ ಮಾಡಿದ್ರ. ಸೊ ಅವಾಗಿನ ನೀವು ಅವಾಗ ತಾನೇ ಇಂಡಸ್ಟ್ರಿಗೆ ಬಂದವರು, ನಿಮ್ಮನ್ನ ಹೆಂಗ್ ನಡ್ಸ್ಕೊಂಡ್ರು ಆ ಟೈಮಲ್ಲಿ, ಹೆಂಗಿತ್ತು ಪ್ರೊಡಕ್ಷನ್ ಹೌಸ್ ಅಂತ?
ಇಲ್ಲ ಸರ್, ಇವಾಗ ನೋಡಿ, ನಾನು ಕಾಟೇರ ಮಾಡಿದೆ, ಕ್ರಾಂತಿ ಮಾಡಿದೆ, ಗರಡಿ ಮಾಡಿದೆ, ಇವಾಗ ಮೊನ್ನೆ ಕಾಂತಾರ ಮಾಡಿದೆ. ಅಮೇಸಿಂಗ್ ಎಕ್ಸ್ಪೀರಿಯನ್ಸ್, ತುಂಬಾ ಪ್ರೊಫೆಷನಲ್ ಆಗಿದ್ರು. ಆಸ್ ಆರ್ಟಿಸ್ಟ್ ಹೋದ್ವಿ, ಅವರು ಆಸ್ ಆರ್ಟಿಸ್ಟ್ ನಮ್ಮನ್ನ ಚೆನ್ನಾಗಿ ಟ್ರೀಟ್ ಮಾಡೋದು, ಆನ್ ಟೈಮ್ ಪೇಮೆಂಟ್ ಆಯ್ತು, ನಮಗೂ ಖುಷಿ ಆಯ್ತು. ಎಂಡ್ ಆಫ್ the day ಇಷ್ಟೇ ಇಷ್ಟೇ ನಮಗೂ ಬೇಕಾಗಿರೋದು, ಇಷ್ಟೇ, ಇನ್ನೇನು ಇಲ್ಲ.
ಕಲಾವಿದ್ರಿಗೆ ಬೇಕಾಗಿರೋದು ಅಷ್ಟೇ.
ನಾವೇನ್ ಜಾಸ್ತಿ ಎಕ್ಸ್ಪೆಕ್ಟ್ ಮಾಡ್ತಾ ಇಲ್ಲ. ಜಸ್ಟ್ ವ್ಯಾಲ್ಯೂ ಕೊಟ್ರೆ will be very happy. ನಾವು ಇನ್ನ 100 ಟೈಮ್ ಚೆನ್ನಾಗಿ ಪರ್ಫಾರ್ಮ್ ಮಾಡ್ತೀವಿ. ನಮ್ನ ಯಾರೋ ಒಬ್ರು ಚೆನ್ನಾಗಿ ಟ್ರೀಟ್ ಮಾಡಿದ್ರೆ, ಇವಾಗ ನಿಮ್ಮನ್ನೇ ಚೆನ್ನಾಗಿ ನಾವು ಗ್ರೀಟ್ ಮಾಡಿದ್ರೆ ನೀವು ನಮ್ಮನ್ನ ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತೀರಾ. ನಾನ್ ನಿಮ್ನ ಚೆನ್ನಾಗಿ ಮಾತಾಡ್ಸಿಲ್ಲ ಅಂದ್ರೆ ನೀವು ನನ್ನ ಚೆನ್ನಾಗಿ ಮಾತಾಡ್ಸಲ್ಲ, ಸಿಂಪಲ್ ಅಲ್ವಾ?
ಎಸ್ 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 ಸರ್, ಈಗ ಕಾಂತಾರ ಅಂತ ನೀವೇ ಹೇಳಿದ್ರೆ ನಾನು ಕೇಳಕ್ಕಿಂತ ಮುಂಚೆ, ಅಂಡ್ ಕಾಂತಾರ ಅಂತ ಬಂದಾಗ ಈಗಾಗಲೇ ಯಾವ ಮಟ್ಟಿಗೆ ಒಂದು ಹೈಪ್ ಕ್ರಿಯೇಟ್ ಮಾಡಿದೆ, ಇಡೀ ಪ್ರಪಂಚನೇ ಕಾದು ಕೊಳ್ತಿರುವಂತದ್ದು ಯಾವಾಗ ರಿಲೀಸ್ ಆಗುತ್ತೆ ಅಂತ.
ಅಷ್ಟೇ.
ಸೊ ರಿಲೀಸ್ ಡೇಟ್ ಅನೌನ್ಸ್ ಆಗಿದೆ. ಒಂದಷ್ಟು ಪಾತ್ರಗಳು ಸಿಕ್ಕಾಪಟ್ಟೆ ಸರ್ಪ್ರೈಸ್ ಮಾಡುವಂತ ಒಂದಷ್ಟು ಎಲಿಮೆಂಟ್ ಅಂಡ್ ಟ್ರೈಲರ್ ಅಲ್ಲೂ ಕೂಡ ನಾವು ನೋಡಿದೀವಿ. ಸೊ ನಿಮ್ಮ ಪಾತ್ರ ಏನಾದ್ರೂ ರಿವೀಲ್ ಮಾಡಬಹುದಾ, ಹೆಂಗಿದೆ ಅಂತ? Because
sir, ನನ್ನ ಪಾತ್ರ ಒಂದು ಒಳ್ಳೆ ಭಯಂಕರವಾಗಿದೆ ಪಾತ್ರ. ಯಾಕಂದ್ರೆ ಅದು ಪ್ರಾಸ್ಥೆಟಿಕ್ ಮೇಕಪ್ ಎಲ್ಲ ಇದೆ, ಭಯಂಕರವಾಗಿ ಕಾಣಿಸ್ತಾ ಇದೀನಿ ಸ್ಕ್ರೀನ್ ಅಲ್ಲಿ. ಚೆನ್ನಾಗಿ ಮಾಡಿದೀನಿ. ರಿಷಬ್ ಶೆಟ್ಟಿ ಅವರು ತುಂಬಾ ಖುಷಿಯಾಗಿದ್ರು ನನ್ ಲುಕ್ ನೋಡಿದಾಗ. ಒಂದ್ ಸ್ವಲ್ಪ ಸೀನ್ಗಳು ಚೆನ್ನಾಗಿದೆ, ಪ್ರಾಮಿನೆಂಟ್ ಸೀನ್ಗಳೇ, ಇಂಪಾರ್ಟೆಂಟ್ ರೋಲ್ ಅದು, one of the important role. So ನೋಡ್ಬೇಕು, ಮೂವಿ ರಿಲೀಸ್ ಆದ್ಮೇಲೆ ಯಾವ ತರ ಅದು ಇಂಪ್ಯಾಕ್ಟ್ ಆಗುತ್ತೆ ಮೂವಿಯಲ್ಲಿ ಅನ್ನೋದು ನೋಡ್ಬೇಕು.
ಅಂಡ್ ಒಂದು ನಾನು ಟ್ರೈಲರ್ ಅಲ್ಲಿ ಗಮನಿಸಿದ ಅಂಶ ಏನು ಅಂತಂದ್ರೆ, ಅಂಡ್ ಇದು ಹೇಳಿದಕ್ಕೆ ಬಹುಶಃ ನಾನು ಸುಮ್ನೆ ಜಸ್ಟ್ ಒಂದು ಇಮ್ಯಾಜಿನ್ ಮಾಡ್ತೀನಿ, ಬ್ರಹ್ಮ ರಾಕ್ಷಸ ಅಂತ ಒಂದ್ ಕಡೆ ಬರುತ್ತೆ ಅಲ್ಲಿ. ಸೊ ನಿಮ್ಮ ಪರ್ಸನಾಲಿಟಿಗೂ ಆ ಒಂದು ಲುಕ್ ವೈಸ್ ಭಯಾನಕ ಅಂತ ಅಂದಿದ್ ನೋಡಿ ಬಹುಶಃ ಆ ಕ್ಯಾರೆಕ್ಟರ್ ಆಗಿರ್ಬಹುದಾ ಅಂತ ನನ್ನೊಂದು ಪ್ರಶ್ನೆ.
ಇಲ್ಲ ಸರ್, ನಾನು ಏನು ಹೇಳಕ್ಕಾಗಲ್ಲ, ಈ ಮೂವಿ ಬಂದ್ಮೇಲೆ ನೋಡ್ಬೇಕು.
ಓಕೆ
ಸೊ ಆ ಟ್ರೈಲರ್ ಅಲ್ಲಿ ಒಂದು ಫುಲ್ ಸ್ಕ್ರೀನ್ ಅಲ್ಲಿ ಎರಡು ಕಣ್ಗಳು ತೋರಿಸ್ತಾರೆ. ಸೊ ಅದು ನಾನು ಅಂತ ಹೇಳ್ಬೋದು, ಯಾಕಂದ್ರೆ ಅದು ಆಲ್ರೆಡಿ ತೋರ್ಸಿರೋದಕ್ಕೆ ಹೇಳ್ತಾ ಇದ್ದೀನಿ. ಇನ್ ಮಿಕ್ಕಿದ್ ಏನು ಹೇಳಕ್ ಆಗಲ್ಲ ನಾನು.
ಓಕೆ ಸರ್, ಆಸ್ ಎ ಒಬ್ಬ ಕಲಾವಿದನಾಗಿ, ಆಸ್ ಎ ಒಬ್ಬ ಕರ್ನಾಟಕದವರಾಗಿ, ಕಾಂತಾರ ಅನ್ನೋದು ನಿಮಗೆ ಎಷ್ಟು ಹೆಮ್ಮೆ, ಅದ್ರಲ್ಲಿ ಪಾತ್ರ ಮಾಡಿರೋದು ನಿಮ್ಗೆ ಎಷ್ಟು ಖುಷಿ ತಂದ್ಕೊಟ್ಟಿದೆ, ಅಂಡ್ ಹೇಗ್ ವೇಟ್ ಮಾಡ್ತಾ ಇದ್ದೀರಾ ಆ ಒಂದು ಸಿನಿಮಾನ ಕಣ್ತುಂಬ್ಕೊಳ್ಳೋಕೆ?
ಸರ್, ಕಾಂತಾರ ಮೂವಿ ಅನ್ನೋಕ್ಕಿಂತ ಅದೊಂದು ಎಕ್ಸ್ಪೀರಿಯನ್ಸ್. ಯಾಕಂದ್ರೆ ನಾನು ಫಸ್ಟ್ ಡೇ ಶೂಟ್ಗೆ ಹೋದಾಗ ಆ ಸೆಟ್ ನೋಡಿ ನಾನು ಒಂದು 10 ನಿಮಿಷ ಮಾತೇ ಬರ್ಲಿಲ್ಲ. ಇದು ಹೆಂಗಪ್ಪ ಮಾಡಿದಾರೆ, ಯಾಕಂದ್ರೆ ಕಾಡ್ ಮಧ್ಯ, ಒಂದು ಜಾಗದ ಮಧ್ಯ ಅದನ್ನ ಕ್ರಿಯೇಟ್ ಮಾಡಿರೋ ಸೆಟ್ಟು.
ಒಂದು 10 ನಿಮಿಷ, 15 ನಿಮಿಷ ನಾನು ಮಾತಾಡಕ್ಕೆ, ನನ್ಗೆ ಏನ್ ಮಾತಾಡ್ಬೇಕು ಅಂತ ಗೊತ್ತಾಗಿಲ್ಲ. ಆ ತರ ಒಂದು ಎಕ್ಸ್ಪೀರಿಯನ್ಸ್ ಅದು. It's experience, it's not a movie. ನಾವು ಆ ಮೂವಿನ ನೋಡಕ್ ಹೋದಾಗ we should be inside Kantara, ಆ ತರ ಒಂದು ಫೀಲಿಂಗ್ ಅದು. ಸೊ ಅದು ನಾನು ಆಲ್ಮೋಸ್ಟ್ ಒನ್ ಇಯರ್ ಆಯ್ತು ಅದು ನಂದು ಶೂಟ್ ಆಗಿ. I am literally waiting, every day wait ಮಾಡ್ತಾ ಇದ್ದೀನಿ, ನಾನು ಹೆಂಗ್ ಕಾಣಿಸ್ತೀನಿ, ಮೂವಿ ಹೆಂಗ್ ಬಂದಿದೆ. ಯಾಕಂದ್ರೆ ನಾನು ಮಾಡಿರೋದು ಒಂದೇ ಒಂದು ಸೆಟ್ ಅಲ್ಲಿ.
ಓಕೆ.
ನಮ್ದೊಂದು ಎಂಟೈರ್ ಒಂದು ಫೈಟ್ ಸೀಕ್ವೆನ್ಸ್ ಇದೆ, ಆ ಸೆಟ್ ಅಲ್ಲಿ ನನ್ನ ಸೀಕ್ವೆನ್ಸ್ ಇದೆ. So ಆ ತರ ಎಷ್ಟು ಕೆಲವಾರು ತುಂಬಾ ಸೆಟ್ಗಳು ಮಾಡಿದ್ದಾರೆ.
ಹ್ಮ್ ಹ್ಮ್
So ನಾನು ನೋಡ್ಬೇಕು ಅಂತ ವೇಟ್ ಮಾಡ್ತಾ ಇದ್ದೀನಿ. ನಾವು ಎಂಟೈರ್ ಮೂವಿ ನೋಡಲ್ವಲ್ಲ, ಯಾವ ಆರ್ಟಿಸ್ಟ್ಗಳು ಎಡಿಟ್ ಆಗೋ ತನಕ ಎಂಟೈರ್ ಮೂವಿ ನೋಡಲ್ಲ. So ನಾನು ವೇಟ್ ಮಾಡ್ತಾ ಇದ್ದೀನಿ.
ಓಕೆ ಸರ್, ಆಮೇಲೆ ಕಾಂತಾರ ಅಂತ ಬಂದಾಗ ಎಲ್ಲರೂ ಈಗ ನೀವು ಹೇಳ್ದಂಗೆ ಒಂದಷ್ಟು ಜನ ವೇಟ್ ಮಾಡಿದ್ದಾರೆ. ಬಟ್ ಕೆಲವೊಂದು ಅವಘಡಗಳೆಲ್ಲ ಏನು ಸಂಭವಿಸಿದೆ, ಕೆಲವೊಂದು ಸೆಟ್ ಅಂತಾರೆ, ಕೆಲವೊಂದು ಸೆಟ್ ಇಂದ ಆಚೆ ಅಂತಾರೆ, ಒಂದಷ್ಟು ಏನೇನೆಲ್ಲ ಆಯ್ತು ಅಂತೆಲ್ಲ ಹೇಳ್ತಾರೆ. ನೀವು ಇದ್ದಾಗ ಏನಾದ್ರೂ ನಡೆದಿದ್ದು ಏನಾದ್ರು?
ಇಲ್ಲ ಸರ್, ನಾನಿದ್ದಾಗ ಯಾವುದೇ ರೀತಿಯಿಂದ ಪ್ರಾಬ್ಲಮ್ಗಳಾಗಿಲ್ಲ. ತುಂಬಾ ಸ್ಮೂತ್ ಆಗಿ ಚೆನ್ನಾಗಾಯ್ತು. ನಮ್ದೆಲ್ಲ ನೈಟ್ ಶೂಟೇ ಇದ್ದಿದ್ದು. It was very good. ಏನೂ ಇಶ್ಯೂಸ್ ಆಗಿಲ್ಲ. ನಾನು ಕೇಳ್ಪಟ್ಟೆ, ಎಷ್ಟೋ ನ್ಯೂಸ್ ಎಲ್ಲ ಬಂದಿತ್ತು, ಆ ತರ ಆಯ್ತು, ಈ ತರ ಆಯ್ತು ಅಂತ. ಬಟ್ ನಾವು ಮಾಡುವಾಗ ಏನು ಪ್ರಾಬ್ಲಮ್ಗಳಾಗಿಲ್ಲ.
ಸೊ ಎವ್ರಿಥಿಂಗ್ ಕರೆಕ್ಟ್ ಹೋಯ್ತು, ಎಲ್ಲ ಚೆನ್ನಾಗಿ ಹೋಗಿ.
ಯಾ, ತುಂಬಾ ಚೆನ್ನಾಗಿ ನೋಡ್ಕೊಂಡ್ರು. Rishab Shetty was very good. ನಮ್ಮನ್ನ ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು.
ಹ್ಮ್.
ತುಂಬಾ ಒಳ್ಳೆ ಎಕ್ಸ್ಪೀರಿಯನ್ಸ್, ಅನ್ಫರ್ಗೆಟಬಲ್ ಎಕ್ಸ್ಪೀರಿಯನ್ಸ್ ಇದು.